ಡಿಸೈನು.
ಸೂಪರ್ ಮಾಡೋಣ.
ಸಕ್ಕದಾಗ್ ತಿನ್ನೋಣ.
Welcome to Nature Cooking Channel.
ಓಯ್, ಸಾಮಾನ್ ಬಂತು. ಏನ್ ಸ್ಪೆಷಲ್ ಇವತ್ತು?
Oilless Chicken Tawa Dry super ಮಾಡೋಣ.
ಸಕ್ಕದಾಗ್ ತಿನ್ನೋಣ.
Welcome to Nature Cooking Channel.
ನೀನ ತೊಳೆಯ.
Oilless Chicken Tawa ಡ್ರೈಗೆ ರುಬ್ಕೊಳಕ್ ಬೇಕಾಗಿರೋ ಸಾಮಾನುಗಳು: ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ, ಶುಂಠಿ. ಈ ಐದು ಐಟಮು ಫಸ್ಟ್ ರುಬ್ಕೋಬೇಕು. ಎತ್ಕೊಬರ chicken. Chicken ರುಚಿಗೆ ತಕ್ಕಂತೆ ಉಪ್ಪು, ಅರಿಶಿನ ಪುಡಿ, ಈಗ ಪ್ಲೇಟ್ ಸ್ವಲ್ಪ ಹೊತ್ತು ಮುಚ್ಚೋಣ, ಅಬೇನಲ್ಲಿ ಸ್ವಲ್ಪ ಹೊತ್ತು ಬೇಯಬೇಕು. ರುಬ್ಬಿರೋ ಮಸಾಲೆ, ಮೆಣಸು ಪುಡಿ, ಕೊತ್ತಂಬರಿ ಸೊಪ್ಪು, Oilless chicken tawa dry ಸಕ್ಕತ್ತಾಗಿದೆ. ಮೈನು ಆನಿಯನ್ ಪೇಸ್ಟ್ ಆಗಿರೋದು ಫ್ಲೇವರು ಸಖತ್ ಹೊಡಿತಾ ಇದೆ. ಸೂಪರ್.
chicken ತಿಂತಾ ಇದ್ರೆ ಫುಲ್ ಚಿಂದಿ.
ತಣ್ಣನೆ ಮಳೆಗೆ ಬಿಸಿ ಬಿಸಿ chicken ಡ್ರೈ ತಿಂತಾ ಇದ್ರೆ ಟೇಸ್ಟ್ ಬೊಂಬಾಟಾಗೈತೆ.
Oilless chicken dry ಅದ್ಭುತವಾಗಿ ಬಹಳ ಸಖತ್ತಾಗೈತೆ ತಿನ್ನೋದಕ್ಕೆ, ಆರೋಗ್ಯಕ್ಕೆ ಒಳ್ಳೇದು. ದಯಮಾಡಿ ಪ್ರತಿಯೊಬ್ರು ಇದನ್ನ ಟ್ರೈ ಮಾಡ್ರಿ ಒಂದ್ಸಾರಿ. ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡ್ರಿ,
ಲೈಕ್ ಮಾಡಿ,
ಶೇರ್ ಮಾಡಿ.
ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಪೋರ್ಟ್ ಮಾಡಿ.
Thank you.
Thank you.